ಭೀಮನ ಅಮಾವಾಸ್ಯೆಯನ್ನು ಮದುವೆ ಆಗಿರುವ ಹೆಣ್ಣು ಮಕ್ಕಳು, ಆಗದೇ ಇರುವ ಹೆಣ್ಣು ಮಕ್ಕಳು ಕೂಡ ಆಚರಿಸುವಂತಹ ಹಬ್ಬ. ಮದುವೆ ಆಗಿರುವ ಹೆಣ್ಣು ಮಕ್ಕಳು ಗಂಡನಿಗೆ ಒಳ್ಳೆಯದಾಗಲಿ, ಆಯಸ್ಸು ವೃದ್ಧಿಸಲಿ ಅಂತ ಪೂಜೆ ಮಾಡುತ್ತಾರೆ. ಮದುವೆ ಆಗದೇ ಇರೋ ಹೆಣ್ಣು ಮಕ್ಕಳು ಒಳ್ಳೆ ಭೀಮನಂತಹ ಗಂಡ ಸಿಗಲಿ ಎಂದು ಪೂಜೆ ಮಾಡುತ್ತಾರೆ. ಈ ಭೀಮನ ಅಮಾವಾಸ್ಯೆ ದಿನ ವಿಶೇಷವಾಗಿ ಶಿವ ಪಾರ್ವತಿ ದೇವರ ಫೋಟೋ ಮುಂದೆ ದೀಪವನ್ನು ಹಚ್ಚಿದರೆ ತುಂಬ ಒಳ್ಳೆಯದು. ಈ ಭೀಮನ ಅಮಾವಾಸ್ಯೆ ಯಾವ ದಿನ ಹಾಗೆ ಎಷ್ಟು ಸಮಯದೊಳಗೆ ಪೂಜೆ ಮಾಡಿ ಮುಗಿಸಬೇಕು ಎನ್ನುವುದನ್ನು ಕೂಡ ನೋಡೋಣ. ಶ್ರಾವಣ ಬರುವುದಕ್ಕೆ ಮುನ್ನ ಬರುವ ಅಮಾವಾಸ್ಯೆ ದಿನವೇ ಈ ಭೀಮನ ಅಮಾವಾಸ್ಯೆ. ಇದು ಆಗಸ್ಟ್ ನಾಲ್ಕರಂದು ಬಂದಿದೆ. ಅಂದರೆ ಈ ಭೀಮನ ಅಮಾವಾಸ್ಯೆ ಆರಂಭವಾಗುವುದು ಆಗಸ್ಟ್ ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೂರು ಐವತ್ತು ಪಿ ಎಮ್ಮಿಂದ ಶುರುವಾಗಿ ಅದು ಮುಕ್ತಾಯ ಆಗುವುದು ಆಗಸ್ಟ್ ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾಲ್ಕು ನಲವತ್ತೆರಡು ಪಿ ಎಮ್. ಆದರೆ ಈ ಭೀಮನ ಅಮಾವಾಸ್ಯೆ ಆಚರಿಸುವುದು ಆಗಸ್ಟ್ ನಾಲ್ಕು ಭಾನುವಾರ ನಾಲ್ಕು ಮೂವತ್ತರೊಳಗೆ ಮುಗಿಸಬೇಕು. ಯಾರಾದರೂ ಈ ಪೂಜೆಯನ್ನು ಬೆಳಗ್ಗೆಯೇ ಮಾಡುವುದು ಒಳ್ಳೆಯದು. ಈ ಭೀಮನ ಅಮಾವಾಸ್ಯೆ ದಿನದಿಂದ ಈ ರಾಶಿಯವರಿಗೆ ತುಂಬ ಒಳ್ಳೆಯ ಫಲದ ನಿರೀಕ್ಷೆ ಇದೆ. ಅದು ಯಾವ ಯಾವ ರಾಶಿಗಳು ಎಂದು ತಿಳಿಯೋಣ. ಹಾಗೆ ಈ ರಾಶಿಯವರಿಗೆ ಅಮಾವಾಸ್ಯೆಯ ನಂತರ ತುಂಬ ಹೆಚ್ಚು ಲಾಭ, ಯಶಸ್ಸು ಸಿಗುತ್ತದೆ. ವಿದ್ಯಾರ್ಥಿಗಳಿಗೆ ಕೂಡ ತುಂಬ ಅನುಕೂಲಕರವಾಗಿದೆ. ಹಾಗೆ ಈ ರಾಶಿಯವರು ಅಮಾವಾಸ್ಯೆಯ ನಂತರ ಹೆಚ್ಚು ನೆಮ್ಮದಿ, ಸಂತೋಷ ಕಂಡುಕೊಳ್ಳುತ್ತಾರೆ. ಆದಷ್ಟು ಖರ್ಚಿನ ಮೇಲೆ ಹತೋಟಿ ಇಟ್ಟುಕೊಳ್ಳುವುದು ಉತ್ತಮ. ಅಮಾವಾಸ್ಯೆಯ ನಂತರ ಈ ರಾಶಿಯವರಿಗೆ ಶುಭ ದಿನ ಆರಂಭ ಆಗುವುದು. ಹಾಗಾದರೆ ಆ ಅದೃಷ್ಟವಂತ ರಾಶಿಗಳು ಯಾವುವು ನೋಡೋಣ. ಮೇಷರಾಶಿ, ಮಿಥುನ ರಾಶಿ, ಧನಸ್ಸು, ಸಿಂಹ, ಕನ್ಯಾ, ತುಲಾ, ಮೀನರಾಶಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ನಮ್ಮನ್ನು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.